ಚಿಂತಾಮಣಿಯಲ್ಲಿ ಮನೆಗೆ ಕನ್ನ ಹಾಕಿದ ಕಳ್ಳರು ನಗದು ಹಣ, ಬಂಗಾರ, ಬೆಳ್ಳಿ ಆಭರಣಗಳು ಕದ್ದು ಪರಾರಿ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮನೆಗೆ ಕನ್ನ ಹಾಕಿದ ಖತರ್ನಾಕ್ ಕಳ್ಳರು ಮನೆಯಲ್ಲಿದ್ದ ಒಂದೂವರೆ ಲಕ್ಷ ನಗದು ಹಣ, ಮುನ್ನೂರು ಗ್ರಾಂ ಚಿನ್ನ, ಎರಡು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಕದ್ದು ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರದ ಅಗ್ರಹಾರದಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಅಗ್ರಹಾರದಲ್ಲಿ ವಾಸವಾಗಿರುವ ಗೋಡಂಬಿ ವ್ಯಾಪಾರಿ ಪ್ರಬಲಾಂಬರವರ ಮನೆಯ ಮನೆಯಲ್ಲಿ ಕಳ್ಳತನವಾಗಿದ್ದು, ಬುಧವಾರ ಮನೆಯ ಒಡತಿ ಪ್ರಬಲಾಂಬರವರು ತಮ್ಮ ಕುಟುಂಬದವರ ಸಮೇತ ಸಂಬಂಧಿಕರ ಮನೆಗೆ ತೆರಳಿದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡ ಖತರ್ನಾಕ್ ಕಳ್ಳರು ಬುಧವಾರ ರಾತ್ರಿ ಮನೆಯ ಬೀಗ ಮುರಿದು ಒಳನುಗ್ಗಿ ಬೀರುವಿನಲ್ಲಿದ್ದ ಒಂದೂವರೆ ಲಕ್ಷ ನಗದು ಹಣ, ಮುನ್ನೂರು ಗ್ರಾಂ ಬಂಗಾರದ ಒಡವೆಗಳು, ಎರಡು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಒಡವೆಗಳು ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಮನೆಯವರು ಗುರುವಾರ ಸಂಜೆ ವಾಪಸ್ ಮನೆಗೆ ಬಂದು ನೋಡುವಷ್ಟರಲ್ಲಿ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಇನ್ನು ಕೂಡಲೇ ಪ್ರಬಲಾಂಬರವರು ಚಿಂತಾಮಣಿ ನಗರ ಠಾಣೆ ಪೊಲೀಸರಿಗೆ ವಿಷಯ ತಿಳಿಸಿದ್ದು, ಸ್ಥಳಕ್ಕೆ ಪೊಲೀಸರು ಬೆರಳಚ್ಚು ತಜ್ಞರೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಬಲಾಂಬರವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಕಳ್ಳರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ನೀರು ಬೀಳ್ತಿದೆ ಬಾರೆ ಅಂತೇಳಿ ಮೇಲೆ ಕರ್ಕೊಂಡ್ ಬಂದಿದ್ದಾನೆ.
ದೀಪಗಳು,
ಎಂಟು ತಟ್ಟ.
ಸರ್, ಅಗ್ರಹಾರ ಕಸ್ತೂರ್ಬಾ ರಸ್ತೆ. ನಾವು ನಿನ್ನೆ ರಾತ್ರಿ ಒಂಬತ್ತುವರೆಗೆ ನಮ್ಮ ಮೈದವ್ರ ಮೈ ಹುಷಾರಿರ್ಲಿಲ್ಲ, ತೋರ್ಸೋದಕ್ಕೆ ಕೋಲಾರ್ಗೆ ಅಂತ ಹೋದ್ವಿ ಸರ್. ಒಂಬತ್ತುವರೆ ಮನೆ ಬಿಟ್ಟಿವಿ. ಮನೆ ಬಿಟ್ಟಿದ ಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ಈ ಥರ ಬಂದು ಕೋತಿಗಳು ನುಗ್ಗಿದೆ ಅಂತ ಏನೋ ಹೇಳಿದ್ರು ಸರ್. ಇಲ್ಲ, ಕ್ಯಾಮ್ರಾ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗು, ಮೊಬೈಲ್ ತೋರಿಸು ಅಂತಂದು ಬೀರು ಎಲ್ಲ ಹೊಡೆದಾಕಿ ಸರ್. ಇದೇ ಥರ ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಬಂದು ನೋಡಿದ್ರೆ ಇಪ್ಪತ್ತೈದು ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲ, ಮತ್ತು ಒಂದೂವರೆ ಲಕ್ಷ ಅಮೌಂಟ್ ಇತ್ತು, ಮತ್ತು ಎರಡು ಕರಿಮಣಿ ಸರದ ಇತ್ತು, ಮತ್ತು ಬೆಳ್ಳಿ ತಟ್ಟೆ, ಅಷ್ಟಲಕ್ಷ್ಮಿಗಳಿತ್ತು, ಮತ್ತು ಅದು ತಟ್ಟೆ ಇತ್ತು, ಒಂದು ತಟ್ಟೆ ಒಂದು, ಮತ್ತು ತೂಕದಂತ ಅರ್ಧ ಮುನ್ನೂರು ಮುನ್ನೂರು ಗ್ರಾಮ್ ಆ ಥರ ಇರುತ್ತೆ ಸರ್.
ಎರಡು ಬೆಳ್ಳಿ ಎಷ್ಟು?
ಏನು ನಾವೇನು ಅರ್ಧ ಕೆ ಜಿದಿತ್ತು. ಮತ್ತು ರುದ್ರಣಿ ಇತ್ತು, ಲಕ್ಷ್ಮೀದು ಒಂದಿತ್ತು, ಮತ್ತು ಬಂದು ದೀಪದ್ದು ಮುನ್ನೂರು ಗ್ರಾಮ್ ದೀಪಗಳಿತ್ತು. ಕಾಮಾಕ್ಷಿ ದೀಪ ಒಂದು ಅರವತ್ತು ಗ್ರಾಮದಿತ್ತು. ಮತ್ತು ಮೂರು ಕಣ್ಣದು ಎಲೆ ಬೆಳ್ಳಿದು ಅದು ಇತ್ತು ಸರ್, ಅದು ಇರಲಿಲ್ಲ ಎಲ್ಲ. ಮತ್ತು ಐದು ಜೊತೆ ಓಲೆ ಇತ್ತು, ಮತ್ತು ಜುಮ್ಕಿ ಇತ್ತು, ಮತ್ತು ಕರಿಮಣಿ ಸರಗಳು ಎರಡು ಇರಲಿಲ್ಲ. ಮತ್ತು ಐದು ಉಂಗುರಗಳಿತ್ತು, ಐದು ಓಲೆನೂ ಇತ್ತು. ಎಲ್ಲನೂ ಎಲ್ಲ ಒಡೆದ್ಬಿಟ್ಟು ಏನು ಇಲ್ದಿರನೇ ಈ ಥರ ಎಲ್ಲ ತೆಗೆದ್ಬಿಟ್ಟು ಇದು ಮಾಡಿದ್ದಾರೆ. ಕೆ ಜಿ ಬೆಳ್ಳಿ ಇರುತ್ತೆ ಸರ್, ಆ ಥರ ಆಗಿದೆ.
ಹಣ ಎಷ್ಟು?
ಒಂದೂವರೆ ಲಕ್ಷ ಇತ್ತು ಸರ್. ಮತ್ತು ಚೈನ್ ಬೇರೆ ಒಂದು ಫುಲ್ಲು ಇತ್ತು ಸರ್. ಒಂದು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಫುಲ್ ಇಟ್ಟಿದ್ದು ಸರ್ ಚೈನ್ ಒಂದು ಒಂದೊಂದು ಕಣ್ಣು.
ಗೋಲ್ಡ್ ದುಡ್ಡು ಒಟ್ಟು
ಅಲ್ಲ, ಒಟ್ಟು ಹಾಂ
ಅಂದಾಜು ಎಷ್ಟಿರ್ಬೋದು ಅಂತ?
ಅಂತ ಲೆಕ್ಕ.
ಕಾಲು ಕೆ ಜಿ ದುಡ್ಡು.
ಅಕ್ಕ, ಯಾರ್ದಾದ್ರ ಮೇಲೆ ನಿಮಗೆ ಅನುಮಾನ ಇದೆಯಾ?
ಕಾಲು ಕೆ ಜಿ ಇಲ್ಲ ಸರ್, ನಂಗೆ ಆ ಥರ ಏನು ಅನುಮಾನ ಅಂತ ಬಂದಿರಲಿಲ್ಲ ಸರ್. ನಮಗೇನು ಈ ಥರ ಆಗುತ್ತೆ ಅಂತ ಈ ಥರ ಗೊತ್ತಾಗಿತ್ತು ಸರ್. ರಾತ್ರಿ ಒಂಬತ್ತುವರೆಗೆ ಬಿಟ್ಟು ಮತ್ತೆ ಬೆಳಗ್ಗೆ ಈ ಥರ ಆಯಿತು ಅಂತ ಗೊತ್ತಾಗಿಲ್ಲ ಸರ್.
ಈ ಹಿಂದೆ ಯಾವಾಗಾದರೂ ಈ ಥರ ನಡೆದಿರೋದು?
ಇಲ್ಲ ಸರ್, ಯಾವತ್ತೂ ನಡೆದಿರಲಿಲ್ಲ ಸರ್.
First time.
ಇಲ್ಲ ಮನೆಯಲ್ಲಿ ಅವರು ತೀರ್ಕೊಂಡಿದ್ದಾರೆ, ಆದರೂ ಇವ್ರು ಮಾಡೋ ಕೆಲಸ ಮಾಡ್ತಾರೆ.
ಸರಿ.